ಹಾಯ್ ಫ್ರೆಂಡ್ಸ್, ಇವತ್ತಿನ ತರಗತಿ ಒಳಗೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮದ ಬಗ್ಗೆ ತಿಳ್ಕೊಳ್ಳೋಣ. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಮೊದಲು ಬಳಕೆ ಮಾಡಿದರು ವಿಲಿಯಂ ಸ್ಟ್ಯಾನ್ಲೆ ಜೀವನ್ಸನ್. ಇದನ್ನು ಹೆಚ್ಚು ಬೆಳೆಸಿದ ಕೀರ್ತಿ ಯಾರಿಗೆ ಸಲ್ಲುತ್ತಪ್ಪ ಅಂದ್ರೆ ಅಲ್ಫ್ರೆಡ್ ಮಾರ್ಷಲ್ ಅವರು ಸಲ್ಲುತ್ತೆ. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂದ್ರೆ ಏನಪ್ಪ ಅಂದ್ರೆ, ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ವಸ್ತುವನ್ನು ನಾವು ಬಳಸುವುದ್ರ ಮೂಲಕ ಹಂತ ಹಂತವಾಗಿ ಏನಾಗುತ್ತೆ, ಇಳಿಮುಖ ಆಗಿ ಬರುವಂಥ ಒಂದು ವ್ಯವಸ್ಥೆಗೆ ನಾವೇನಂತೀವಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಕರಿತೀವಿ. ಇಳಿಮುಖ ಸೀಮಾಂತ ತುಷ್ಟಿಗುಣವನ್ನು ಏನು ಗೋಸೇನನ ಮೊದಲ ನಿಯಮ ಅಂತಲೇ ಕರಿತೀವಿ. ಈಗ ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ಸತತವಾಗಿ ಬಳಸೋದ್ರಿಂದ ಇಳಿಮುಖವಾಗ್ತಾ ಬರುವಂಥ ಒಂದು ವ್ಯವಸ್ಥೆಗೆ ನಾವೇನಂತೀವಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ ಫ್ರೆಂಡ್ಸ್? ಇಳಿಮುಖ ಸೀಮಾಂತ ತುಷ್ಟಿಗುಣ ಸಿಂಪಲಾಗಿ ಅರ್ಥ ಮಾಡ್ಕೊರಿ. ನೀವು ಒಂದು ಜಾಮೂನ್ ತಿನ್ನುವಾಗ ಹಾಗೆ ನಂತರ ಐದನೇ ಜಾಮೂನ್ ತಿನ್ನುವಾಗ ನಿಮ್ಮಲ್ಲಿ ಏನಾಗಿರುತ್ತೆ, ಯುಟಿಲಿಟಿ ಕಮ್ಮಿ ಆಗ್ತಾ ಬರುತ್ತೆ. ಈ ವ್ಯವಸ್ಥೆಗೆ ನಾವೇನಂತೀವಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಕರಿತೀವಿ. ಈಗ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಒಂದು ಪಟ್ಟಿ ನೋಡೋಣ. ಇವಾಗ ನೋಡಿ, ಈ ರೇಖಾಚಿತ್ರ ನೋಡ್ರಿ. ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ. ಈಗ ಒಟ್ಟು ತುಷ್ಟಿಗುಣ, ಈ ಸೀಮಾಂತ ತುಷ್ಟಿಗುಣ ಏನಾಗ್ಯದ, ಮೊದಲು ಏರಿಕೆ ಆಗ್ಯದ, ನಂತರ ಏನಾಗ್ತಾ ಇಳಿಕೆ ಆಗ್ತಾ ಬರ್ತದೆ. ಆದರೆ ಒಟ್ಟು ತುಷ್ಟಿಗುಣ ಏನಾಗಿರುತ್ತೆ, ನಿಧಾನವಾಗಿ ಏರ್ತಾ ಹೋಗುತ್ತೆ ಅಲ್ಲ. ಆದ್ರೆ ಇದು ದಿಢೀರನ ಏರಿರುತ್ತೆ, ನಂತರ ನಿಧಾನವಾಗಿ ಇಳಿಮುಖವಾಗಿ ಬರುವಂಥ ವ್ಯವಸ್ಥೆ ಏನಂತೀವಿ ನಾವು, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತಲೇ ಕರಿತೀವಿ. ಈಗ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮದ ಕೆಲವು ಕಲ್ಪನೆಗಳನ್ನು ನೋಡೋಣ. ಕಲ್ಪನೆಗಳು ಯಾವ ರೀತಿ ಅದಾವಪ್ಪ ಅಂದ್ರೆ, ನಿರಂತರವಾದ ಒಂದು ಅನುಭೋಗ ಆಗ್ಯದ ಇದು. ಇಳಿಮುಖ ಸೀಮಾಂತ ತುಷ್ಟಿಗುಣ ಏನಾಗಿರುತ್ತೆ, ನಿರಂತರವಾದ ಒಂದು ಅನುಭೋಗ. ಇವಾಗ ನೋಡು, ಒಂದು ಹಣ್ಣನ್ನು ನೀವು ತಿಂತಾ ಇರ್ತೀರ, ಒಂದು ಸೇಬು ಹಣ್ಣು ತಿನ್ನತ್ತೀರಂದ್ರೆ ಕಂಟಿನ್ಯೂಟಿ ಆಗಿ ಆ ಹಣ್ಣನ್ನು ತಿಂತಾನೇ ಇರ್ಬೇಕು. ಈಗ ಇವಾಗ ಒಂದು ಹಣ್ಣನ್ನು ತಿಂದು ಇನ್ನೊಂದು ತಾಸು ಬಿಟ್ಟು ಒಂದು ಹಣ್ಣನ್ನು ತಿಂದ್ರೆ ಈ ನಿಯಮ ಅಪ್ಲೈ ಆಗಲ್ಲ. ಯಾವುದೇ ಒಂದು ವಸ್ತುವನ್ನು ಸೇವಿಸ್ತಿರ್ಬೇಕಾದ್ರೆ ಅದು ನಿರಂತರವಾದ ಒಂದು ಪ್ರಕ್ರಿಯೆ ಆದಾಗ ಮಾತ್ರ ಇಳಿಮುಖ ಸೀಮಾಂತ ನಿಯಮ ಅನ್ವಯ ಆಗ್ತದೆ. ಈಗ ಪ್ರಮಾಣಿತ ಗಾತ್ರದ ಘಟಕಗಳ ಒಂದು ಅನುಭೋಗ, ಒಂದೇ ಪ್ರಮಾಣದ ಒಂದೇ ವಸ್ತು ಇರಬೇಕು ಅಂದಾಗ ಮಾತ್ರ ನಮ್ಮಲ್ಲಿ ಯುಟಿಲಿಟಿ ಕಮ್ಮಿ ಆಗ್ತಾ ಬರುತ್ತೆ.
ಈಗ ಒಂದೇ ದರ್ಜೆಯ ಹೆಚ್ಚುವರಿ ಘಟಕಗಳು ಅಂದ್ರೆ ದರ್ಜೆಗಳು ಒಂದೇ ಇರಬೇಕು, ಯಾವುದೇ ರೀತಿ ಒಂದು ಕ್ವಾಲಿಟಿ ಅಥವಾ ಕ್ವಾಂಟಿಟಿ ಏನು ಡಿಫ್ರೆನ್ಸ್ ಇರಬಾರ್ದು. ಈಗ ನೋಡು, ಒಂದು ಹುಳಿ ಪದಾರ್ಥ ತಿಂದು ಇನ್ನೊಂದು ಸಿಹಿ ಪದಾರ್ಥ ತಿಂದರೂ ಕೂಡ ಈ ನಿಯಮ ಅನ್ವಯಿಸುವುದಿಲ್ಲ. ಒಂದೇ ದರ್ಜೆಯ, ಒಂದೇ ಮಾಪನದ, ಒಂದೇ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಇರುವಂಥ ವಸ್ತುಗಳನ್ನು ಅದು ನಿರಂತರವಾಗಿ ಸೇವಿಸಿದ್ರೆ ಮಾತ್ರ ಈ ನಿಯಮ ಈ ನಿಯಮಕ್ಕೆ ಅಪ್ಲೈ ಆಗುವಂಥ ಒಂದು ಕಲ್ಪನೆ ಆಗಿರುತ್ತೆ. ಆದಾಯ ಮತ್ತು ಅಭಿರುಚಿ ಏನಾಗಿರಬೇಕು? ಒಲವುಗಳು ಸ್ಥಿರವಾಗಿರಬೇಕು. ಅಪರೂಪದ ವಸ್ತುಗಳಿಗೆ ಇದು ಸಂಗ್ರಹ ಅನ್ವಯಿಸುವುದಿಲ್ಲ. ಕೆಲವು ಮಹತ್ವಗಳನ್ನು ನೋಡೋಣ. ಯಾವ ರೀತಿ ಮಹತ್ವಗಳದಾವಪ್ಪ ಅಂದ್ರೆ, ತೃಪ್ತಿಯನ್ನು ಗರಿಷ್ಠಗೊಳಿಸಲು ಒಂದು ಮಾರ್ಗದರ್ಶನ ಆಗಿದೆ. ನಮ್ಮ ತೃಪ್ತಿ ಏನಾಗಿರ್ಬೇಕು? ಹೆಚ್ಚು ಆಗಕ್ಕೆ ಒಂದು ಮಾರ್ಗದರ್ಶನ ಆಗೈತೆ ಅಂತಲೇ ಹೇಳ್ಬೋದು. ಇದು ಬೇಡಿಕೆ ನಿಯಮಕ್ಕೆ ಆಧಾರವಾಗಿದೆ. ಬೇಡಿಕೆ ಮತ್ತು ಪೂರೈಕೆ ಎರಡು ಏನಾಗಿರ್ತಾವೆ? ವಿರುದ್ಧ ಸಂಬಂಧದಲ್ಲಿ ಇರ್ತಾವೆ. ಬೇಡಿಕೆಗಳು ಹೆಚ್ಚಾದಾಗೆಲ್ಲ ಏನಾಗಿರುತ್ತೆ? ಪೂರೈಕೆ ಪ್ರಮಾಣ ಕಡಿಮೆ ಇರ್ತದೆ. ಈಗ ಮೌಲ್ಯ ವಿರೋಧಾಭಾಸಕ್ಕೆ ವಿವರಣೆ ಆಗಿದೆ. ಈಗ ಸಮಾಜದಲ್ಲಿ ಸಿದ್ಧಾಂತಕ್ಕೆ ಒಂದು ಮಾರ್ಗದರ್ಶಿ ಅಂತಲೇ ಹೇಳ್ಬೋದು. ಈಗ ನಮ್ಮಲ್ಲಿ ಯಾವುದೇ ಒಂದು ವಸ್ತುವನ್ನು ಸೇವಿಸೋದ್ರಿಂದ ನಮ್ಮಲ್ಲಿ ಏನಾಗಿರುತ್ತೆ? ಯುಟಿಲಿಟಿ ಕಮ್ಮಿ ಆಗ್ತಾ ಬರುತ್ತೆ. ಇಳಿಮುಖ ಪ್ರತಿಫಲ ನಿಯಮಕ್ಕೆ ಒಂದು ಮೂಲಾಧಾರ ಆಗೈತೆ ಅಂತಲೇ ಹೇಳ್ಬೋದು. ಇದು ಇತರ ನಿಯಮಗಳಿಗೆ ಒಂದು ಬುನಾದಿ ಹಾಕಿದೆ ಅಂತಲೇ ಹೇಳ್ಬೋದು. ಇನ್ನು ಬೆಲೆ ನಿರ್ಧಾರ ಮಾಡು, ಬೆಲೆಗಳು ಹೆಚ್ಚಾದಂತೆಲ್ಲ ಏನಾಗಿರುತ್ತೆ? ಬೇಡಿಕೆ ಪ್ರಮಾಣ ಕಡಿಮೆ ಆಗುತ್ತೆ. ಬೆಲೆಗಳು ಕಡಿಮೆ ಆದಾಗ ಬೇಡಿಕೆ ಪ್ರಮಾಣ ಏನಾಗಿರುತ್ತೆ? ಹೆಚ್ಚಾಗಿರುತ್ತೆ. ಬೆಲೆ ಮತ್ತು ಬೇಡಿಕೆ ಯಾವಾಗಲೂ ಏನಾಗಿರುತ್ತೆ? ವಿರುದ್ಧ ಸಂಬಂಧದಲ್ಲಿ ಇರ್ತಾವೆ. ಈಗ ಕೆಲವು ಇಷ್ಟೆಲ್ಲ ಒಂದು ಮಹತ್ವವನ್ನು ಪಡೆದುಕೊಂಡರೂ ಸಹ ಕೆಲವು ಟೀಕೆಗಳಿಗೆ ಒಳಗಾಗಿದೆ. ಯಾವ ರೀತಿ ಟೀಕೆಗಳದಾವಪ್ಪ ಅಂದ್ರೆ, ಹಣಕ್ಕೆ ಇದು ಅನ್ವಯ ಆಗೋದಿಲ್ಲ. ಯಾವುದೇ ಹಣವನ್ನು ಏನು ಮಾಡೋಕ್ಕಾಗಲ್ಲ, ನಾವು ತಿನ್ನೋದಕ್ಕೆ ಆಗಲ್ಲ. ಇದು ಯಾವುದೇ ರೀತಿ ವಸ್ತುಗಳಿಗೆ ಮಾತ್ರ ಅಪ್ಲೈ ಆಗುತ್ತೆ, ಹಣಕ್ಕೆ ಇದು ಅಪ್ಲೈ ಆಗೋದಿಲ್ಲ. ವೈಜ್ಞಾನಿಕ ತಳಹದಿನೇ ಇಲ್ಲ. ಏನಿದು ಒಂದು ಹಣ್ಣನ್ನು ಯಾವುದೇ ಒಬ್ಬ ವ್ಯಕ್ತಿ ಆಗಿರಲಿ, ಅವ್ನಿಗೆ ಎಷ್ಟು ಬೇಕೋ ಅಷ್ಟು ಸೇವಿಸ್ತಾನೆ, ಕಂಟಿನ್ಯೂಟಾಗಿ ತಿನ್ನಲೇಬೇಕು ಅನ್ನೋ ರೀತಿಯನ್ನು ಇದು ಒಂದು ಸಮಂಜಸವಾದ ಅಂಶ ಅಲ್ಲ ಅಂತಲೇ ಹೇಳ್ಬೋದು. ಇನ್ನು ಒಂದೇ ವಸ್ತುವನ್ನು ಅನುಭೋಗಿಯು ತಪ್ಪು ಕಲ್ಪನೆ. ಅಂದರೆ ಈಗ ಒಂದೇ ವಸ್ತುವನ್ನು ಸೇವಿಸಲ್ಲ ಯಾವುದೇ ವ್ಯಕ್ತಿ ಆಗಲಿ, ತಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಸೇವಿಸಿ ನಂತರ ಬೇರೆ ವಸ್ತುವನ್ನು ಸೇವನೆ ಮಾಡ್ತಾರೆ. ಅಂದರೆ ಇದು ಒಂದು ಸಮಂಜಸವಾದ ಅಂಶ ಆಗಿಲ್ಲ ಅಂತಲೇ ಟೀಕೆ ಮಾಡ್ತಾರೆ. ಈಗ ತುಷ್ಟಿಗುಣದ ಅಳತೆ ಅಸಾಧ್ಯ. ತುಷ್ಟಿಗುಣ ಅಳತೆ ಮಾಡೋಕ್ಕಾಗಲ್ಲ. ತುಷ್ಟಿಗುಣ ಅನ್ನುವಂಥದ್ದು ನಾವು ಅದನ್ನು ತೃಪ್ತಿ ಪಡಬೇಕೇ ವಿನಃ ಇಷ್ಟೇ ಪ್ರಮಾಣದಲ್ಲಿ ನಮ್ಮದು ತುಷ್ಟಿಗುಣ ಅದ, ಇಷ್ಟೇ ಪ್ರಮಾಣದಲ್ಲಿ ನಮ್ಮ ತುಷ್ಟಿಗುಣ ತೃಪ್ತಿ ಆಯಿತು ಅಂತ ಯಾವುದೇ ರೀತಿ ಮೆಜರ್ಮೆಂಟ್ ಮಾಡೋಕ್ಕಾಗಲ್ಲ. ಆದಾಯ, ಅಭಿರುಚಿ ಮತ್ತು ಒಲವುಗಳಲ್ಲಿ ಬದಲಾವಣೆಗಳಾದಾಗ ತುಷ್ಟಿಗುಣವು ಏನಾಗಿರುತ್ತೆ? ಹೆಚ್ಚು ಹೆಚ್ಚು ಕಮ್ಮಿ ಆಗೋದು ಸಹಜ. ಅದು ಆದಾಯ, ಈಗ ನನ್ನಲ್ಲಿ 10 ರೂಪಾಯಿ ಇದ್ದಾಗ ನಾ ಏನು ಮಾಡ್ತೀನಿ? ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡು ತಿಂತೀನಿ. ಅದೇ ನನ್ನಲ್ಲಿ 100 ರೂಪಾಯಿ ಇತ್ತಂದ್ರೆ ನಾನು ಯಾವುದೋ ಬೇರೆದು ಈ ಜ್ಯೂಸ್ ಕುಡಿಬೋದು ಅಥವಾ ಬೇರೆ ಚಾಕ್ಲೇಟ್ ತೊಗೊಂಡು ತಿನ್ಬೋದು. ಅಂದ್ರೆ ಆದಾಯಕ್ಕೆ ತಕ್ಕಂತೆ ಅಭಿರುಚಿಗಳು ಬದಲಾಗ್ತಿರ್ತಾವೆ. ಈ ರೀತಿಯಾಗಿ ಏನು ಮಾಡೋದು? ಇಳಿಮುಖ ಸೀಮಾಂತ ತುಷ್ಟಿಗುಣ ಕೆಲವು ಟೀಕೆಗಳಿಗೆ ಒಳಗಾಗ್ಯದ. ಇದು ಕೆಸೆಟ್ ಅಥವಾ first PUC, second PUC student ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you friends.